ಇಟ್ಕೊಂಡು ನಾವು ಇದು ಅಧ್ಯಕ್ಷ ಸ್ಥಾನ ತಗೊಂಡಿದ್ದೇನೆ ರೀ.
ಹಾಂ
ನಮ್ಮ ಮನೆಯವ್ರ ಮಾರ್ಗದರ್ಶನದಾಗ, ಉಳಿದೆಲ್ಲ ಸದಸ್ಯರದ ವಿಶ್ವಾಸದಾಗ ನಾನು ಈ ಕೆಲಸ ಮಾಡ್ತೇನೆ ಅಂತ ಹೇಳಿ
ಹಾಂ ಅಲ್ಲ, ಮನೆಯವ್ರ ಮಾರ್ಗದರ್ಶನ ಪಕ್ಷ ನೀವು ವೈ ನೀವು ವೈಯಕ್ತಿಕವಾಗಿ ಡಿಸಿಷನ್ ತೊಗೊಂಡು ಕೆಲಸ ಮಾಡಬೇಕಾಗ್ತದೆ ಭಾಳಷ್ಟು ಪ್ರಸಂಗದಾಗ.
ಮಾಡ್ ಇಲ್ಲ, ಅದಾದ್ರೂ ನಾನು ಯೋಗ್ಯ ವಿಚಾರ ತಗೊಂಡು ಡಿಸಿಷನ್, ಎಲ್ಲಾರ್ದು ಪರವಾಗಿ ಏನು ಕರೆಕ್ಟ್ ಡಿಸಿಷನ್ ಆಕತಿ ಅದನ್ನ ತಗೊಂಡು ನಾನು ಮಾಡ್ತೀನಿ.
ಅಲ್ಲ, ಏನ್ ಅನಿಸ್ತಾ ಇದೆ ಮೇಡಮ್? ಯಾಕಂತಂದ್ರೆ BJP ಮತ್ತು ಕಾಂಗ್ರೆಸ್
ಆ, ಯಾವ ಯಾವ ರೀತಿ ಫೀಲ್ ಫೀಲ್ ಆಗ್ತದೆ?
ಇದು ನಾನು ಅಧ್ಯಕ್ಷ ಆಗಿದ್ದು ಇವತ್ತು ನನಗೆ ಫಸ್ಟಿಗೆ ಭಾಳ ಅಂಜಿಕೆ ಬಂದಿದೆ. ಯಾಕಂದ್ರೆ ಇದು ಒಂದು ಊರದ ಒಳಗಿಂದ ಹೆಡ್ ಆಫ್ the department ಅಂತ ಹೇಳಿದ್ದು, ಆದ್ರ ಒಂಥರ ಖುಷಿನೂ ಅನಿಸ್ತಾ ಇದೆ. ಯಾಕಂದ್ರೆ ಈ ಅವಕಾಶ ನನಗೆ ಸಿಕ್ಕಿದೆ, ಎಲ್ಲ ಹಿರಿಯರದ ಆಶೀರ್ವಾದ ಅಂತ ನಾನು ಹೇಳ್ಕೋಬೋದು.
ಅಲ್ಲ, ಇದೇ ಫಸ್ಟ್ ಟೈಮ್ ಮೆಂಬರ್ ಆಗಿ ಅಧ್ಯಕ್ಷ ಆಗಿದ್ರೆ ಏನ್ ಅನಿಸ್ತಾ ಇದೆ?
ನಾನ್ ಆ, ಅಂದ್ರೆ ನನ್ಗೆ ಬಹಳ ಖುಷಿ ಅನಿಸ್ತಾ ಇದೆ, ಇದು ಕೆಲಸ ಮಾಡ್ಲಿಕ್ಕೆ ಅವಕಾಶ ನನ್ ಜನರು ಎಲ್ಲರೂ ಕೊಟ್ರು ಅಂತ ಹೇಳಿ ನಾನು
ಏನ್ ಅಭಿವೃದ್ಧಿ ಕಾರ್ಯ ಏನ್ ಮಾಡ್ಬೇಕು ಅಂತ ಪ್ಲಾನ್ ಇದೆ?
ಒಂದು ಯಾವ್ದ್ರ ಪ್ಲಾನ್ ಇಟ್ಬೇಕು, ದೊಡ್ಡ ಪ್ಲಾನ್ ಅಂದ್ರೆ ಅಂದ್ರೆ ಅದಕ್ಕೆ ವೀಣಾ ಕವಟಗಿಮಠ ಹೆಸರು ಉಳಿಬೇಕು ಶಾಶ್ವತವಾಗಿ, ಅಂಥದ್ದೇನು ಕಾರ್ಯಕ್ರಮ ಇಟ್ಕೋದ್ರಿ ಒಂದು
ಎದಕ್ಕೆ ಆದ್ಯತೆ ಆದ್ಯತೆ ಎದಕ್ಕೆ ಕೊಡ್ತೀರಾ?
ಮಾಡ್ ಸದ ಈಗ ವಿಚಾರ ಮಾಡ್ತೇನೆ ಅದ್ರ ಬಗ್ಗೆ ಮಾತಾಡಿ ನಾನು.
ಯಾವ್ದ್ರ ಒಂದು ಕಾರ್ಯಕ್ರಮ? ಓಕೆ,
ಸರ್, ಉಪಾಧ್ಯಕ್ಷ ಸ್ವಲ್ಪ ಕೆಳಗೆ.
ಹೇಳಿ, ನಿಮ್ಗೆ ಹೆಂಗೆ ಅನಿಸ್ತದ?
ಎಲ್ಲರಿಗೂ ನಮಸ್
ಅನ್ಎಕ್ಸ್ಪೆಕ್ಟೆಡ್ ಉಪಾಧ್ಯಕ್ಷರಂತ ನಿಮ್ಗೆ ಆಗೈತೆ, ಅದು ಹೆಂಗೆ?
ಎಲ್ಲರಿಗೂ ನಮಸ್ಕಾರ. ಚಿಕ್ಕೋಡಿ ಪುರಸಭೆ ಇದು ಅಧ್ಯಕ್ಷ ಉಪಾಧ್ಯಕ್ಷ ಇಲೆಕ್ಷನ್ದಲ್ಲಿ ನಮ್ಮ ಮಾರ್ಗದರ್ಶಕರಾಗಿ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ, Prakash Hukkeri ಮತ್ತು ನಮ್ಮ ಜಗದೀಶಣ್ಣ ಕವಟಗಿಮಠ್, ಪ್ರಭಾಕರ್ ಸಾವ್ಕಾರ್, ಇದು ಎಲ್ಲ ಶ್ಯಾಮ್ ರೇವಡೆ ಮತ್ತು ಅನಿಲ್ ಮಾನೆ, ರಾಮ ಮಾನೆ, ಗುಲಾಬ ಒಂದೆಲ್ಲ ನೇತೃತ್ವದಲ್ಲಿ ಇದು ಯಾರ ನಮ್ದು ಫಸ್ಟ್ ಟೈಮ್ಗ ಇದು ನಮ್ಮ ವ್ಯಾಪಾರಿ ಸಮಾಜಕ್ಕೆ ಏನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಮ್ಮ ಸಾವ್ಕಾರದ ಮತ್ತು ಗಣೇಶಣ್ಣನ ಅಭಿನಂದನೆ ಹೇಳ್ತೇನೆ ರೀ. ಯಾಕಂದ್ರೆ ಇಷ್ಟು ವರ್ಷ ಆಯಿತು ನಮ್ಮ ನಮ್ಮ ಇದಕ್ಕೆ ಯಾವುದೇ ಸ್ಥಾನ ಸಿಗಲಾಗಿದ್ದಿತ್ತು. ಈಗ ಇವ್ರದ ನೇತೃತ್ವದಾಗ ಎಲ್ಲ ಈಗ ಆಗೈತಿ. ಈಗ ಮುಂದೆ ಏನೈತಿ, ನಾವು ಇಪ್ಪತ್ತ್ಮೂರು ಮೆಂಬರ್ಗಳೇ ಕೂಡಿಸಿ ಅಧ್ಯಕ್ಷ ಜಗದೀಶಣ್ಣ ಎಲ್ಲ ನಮ್ಮ ಶಾಸಕರೆಲ್ಲ ಕೂಡಿಸಿ ಎಲ್ಲ ಏನು ಚಿಕ್ಕೋಡಿ ಅಭಿವೃದ್ಧಿ ಏನು ಕೆಲಸ ಐತಿ ಎಲ್ಲ ಮುಂದೆ ಮಾಡ್ತೇವೆ ಅಂತ ಕೇಸಿ ನಾವು ಇಲ್ಲಿ ಆಶ್ವಾಸನೆ ಕೊಡ್ತೀವಿ. ಮತ್ತು ಇದ್ಯಾನ್ ನನ್ಗೆ ಸ್ಥಾನ ಈಗ ಬಂದಿದೆ, ಅದಕ್ಕೆ ಎಲ್ಲ ಜವಾಬ್ದಾರಿ ನಿಭಾಯಿಸ್ತೇನೆ ಅಂತ ಕೇಸಿ ಹೇಳ್ತೀನಿ.
ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಪಕ್ಷಾತೀತವಾಗಿ ನಾವು ಮೊದಲಾದ್ರೂ ಪಕ್ಷಾತೀತವಾಗಿ ಇರ್ತಿತ್ತು. ಈ ಬಾರಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದಲ್ಲಿ ಏನು ಚುನಾವಣೆ ಆಗಿದೆ, ಇದನ್ನು ಕೂಡ ಇರ್ಫಾನ್ ಏನು ಬೇರೆ ಪಕ್ಷದಾಗಿದ್ರು ನಮ್ಮ ಮನೆ ಹುಡುಗದನವ, ಅವನು ಉಪಾಧ್ಯಕ್ಷ ಮಾಡಿದ್ದೀವಿ. ಅಧ್ಯಕ್ಷ ಎಲ್ಲ ಸದಸ್ಯರು ಕೂಡಿ ನನ್ನ ಧರ್ಮಪತ್ನಿಯನ್ನು ಮಾಡ್ಬೇಕನ್ನುವಂಥ ನಿರ್ಣಯ ತಗೊಂಡ್ರು. ಈ ಎಲ್ಲ ಮುಖ್ಯ ಕಾರಣ ಇದಕ್ಕೆ ಹಿರಿಯರಾದ ಪ್ರಭಾಕರಣ್ಣ ಕೋರೆ ಅವರು ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರು, ಶಾಸಕರಾದ ಆ, ಗಣೇಶ್ ಹುಕ್ಕೇರಿ ಅವರು ಹಾಗೂ ನಮ್ಮ ಸಹೋದರರಾದ ಆ, ಮಾಜಿ ವಿಧಾನ ಪರಿಷತ್ ಮೆಂಬರ್ ಶಾಸಕರಾದ ಮಹಾಂತೇಶ್ ಕವಟಗಿಮಠ ಅವರು, ಅವರ ಆ, ಎಲ್ಲರೂ ಮಾರ್ಗದರ್ಶನದೊಳಗೆ ಇದನ್ನು ಪಕ್ಷಾತೀತವಾಗಿ ಮುನ್ಸಿಪಾಲಿಟಿ ನಡೆಸಬೇಕು, ಅಭಿವೃದ್ಧಿ ಆ, ಪರ ಕೆಲಸ ತಗೋಬೇಕು. ಏನು ಹಿಂದೆ ಏನಾಗಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾನೆ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲಸ ಮಾಡ್ಬೇಕು ಅನ್ನೋದು.
ಅಲ್ಲ, ಅಸಮಾಧಾನ ಯಾರಿಗಿದೆ ಇದೇನ?
ಯಾರಿಗೇನ ಇಪ್ಪತ್ತ್ಮೂರು ಜನನು ಎಲ್ಲರೂ ಒಕ್ಕಟ್ಟಾಗಿ ಮಾಡಿದ್ರು.
ಅಲ್ಲ, ಕಾಂಗ್ರೆಸ್ ಬಿಜೆಪಿ ಎರಡು ಜನ ಕೂಡಿಸಿ ಮಾಡ್ಯಾರಿ. ಅವ್ರು ಬಿಜೆಪಿ ಅವ್ರು ಕಾಂಗ್ರೆಸ್ದಾಗ ಬರೋ ವಿಚಾರ ಐತೆ, ನೀವು ಬಿಜೆಪಿ ಕಾಂಗ್ರೆಸ್ದಾಗ ಬರೋ ವಿಚಾರ ಐತಿ.
ಅವ್ರು ಅವ್ರ ಪಾರ್ಟಿಯಾಗ ಇರ್ತಾರ, ನಾವು ನಾವು ನಮ್ಮ ಪಾರ್ಟಿಯಾಗ ಇರ್ತೀವಿ. ಕಾಂಗ್ರೆಸ್ ಅವ್ರು ಕಾಂಗ್ರೆಸ್ ಇರ್ತಾರೆ, ಬಿಜೆಪಿ ಅವ್ರು ಬಿಜೆಪಿ ಇರ್ತೀವಿ.
ಅಂದ್ರೆ ಪುರಸಭೆ ಬಂತಂದ್ರೆ ಪಕ್ಷ.
ಸ್ಥಳೀಯವಾಗಿ ಸ್ಥಳೀಯವಾಗಿ ಜನರಿಗೆ ಅನುಕೂಲ ಆಗುವಂಗೆ ಏನ್ ನಿರ್ಣಯ ತಗೋಬೇಕು ಅದು ತಗೋತೀವಿ.
ಓಕೆ.
ಇಲ್ಲಿ ಸ್ವಲ್ಪ ಸ್ವಲ್ಪ ಮ್ಯಾಕ್.
ನಾನು ಯೋಗ್ಯ ವಿಚಾರ ತಗೊಂಡು ಡಿಸಿಷನ್ ಎಲ್ಲಾರ್ದು ಪರವಾಗಿ ಏನು ಕರೆಕ್ಟ್ ಡಿಸಿಷನ್ ಆಗುತ್ತೆ ಅದನ್ನ ತಗೊಂಡು ನಾನು ಮಾಡ್ತೀನಿ.
ಏನ್ ಅನಿಸ್ತಾ ಇದೆ ನಿಮ್ಗೆ? ಯಾಕಂದ್ರೆ BJP Congress
ಆ, ಯಾವ ಯಾವ ರೀತಿ?
ಇದು ನಾನು ಅಧ್ಯಕ್ಷ ಆಗಿದ್ದು ಇವತ್ತು ನನ್ಗೆ ಫಸ್ಟಿಗೆ ಭಾಳ ಅಂಜಿಕೆ ಬಂದಿದೆ.
ಅವ್ರು ಬೊಕೆ ಕೊಡ್ರಿ.
ಯಾಕಂದ್ರೆ ಇದು ಒಂದು ಊರದ ಒಳಗಿಂದ ಹೆಡ್ ಆಫ್ the department ಅಂತ ಹೇಳಿದ್ದು.
ಈಗ ಈಗ ಕೈ ಮಾಡಿ ಮಾತಾಡ್ಸಂಬ.
ಆದ್ರ ಒಂಥರ ಖುಷಿನೂ ಅನಿಸ್ತಾ ಇದೆ. ಯಾಕಂದ್ರೆ ಈ ಅವಕಾಶ ನನ್ಗೆ ಸಿಕ್ಕಿದೆ, ಎಲ್ಲ ಹಿರಿಯರದ ಆಶೀರ್ವಾದ ಅಂತ ನಾನು ಹೇಳ್ಕೋಬೇಕು. ನನ್ಗೆ ಬಹಳ ಖುಷಿ ಅನಿಸ್ತಾ ಇದೆ. ಕೆಲಸ ಮಾಡ್ಲಿಕ್ಕೆ ಅವಕಾಶ ನನ್ಗೆ ಎಲ್ಲರೂ ಕೊಟ್ರು ಅಂತ ಹೇಳಿ.
ಏನ ಅಭಿವೃದ್ಧಿ ಕಾರ್ಯ ಏನ್ ಮಾಡ್ಬೇಕು ಅಂತ?
ಎಲ್ಲರಿಗೂ ನಮಸ್ಕಾರ. ಚಿಕ್ಕೋಡಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ದಲ್ಲಿ ನಮ್ಮ ಮಾರ್ಗದರ್ಶಕರಾಗಿ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ, Prakash Hukkeri ಮತ್ತು ನಮ್ಮ ಜಗದೀಶಣ್ಣ ಕವಟಗಿಮಠ, ರಾಯಬಾಗ್, ಇದು ಎಲ್ಲ ಚಾಮಡೋಡಿ, ಅನಿಲ್ ಮಾನೆ, ರಾಮಾ ಮಾನೆ, ಗುಲಾಬ್ ಎಲ್ಲ ಇದು ಯಾರ ನಮ್ಮ ಫಸ್ಟ್ ಟೈಮ್ದ ಇದು ನಮ್ಮ ವ್ಯಾಪಾರಿ ಸಮಾಜಕ್ಕೆ ಏನು ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಮ್ಮ ಸಾಹುಕಾರ ಮತ್ತು ಗಣೇಶಣ್ಣ ಅಭಿನಂದನೆ ಹೇಳ್ತೇನೆ. ಯಾಕಂದ್ರೆ ಇಷ್ಟು ವರ್ಷ ಆಯಿತು, ನಮ್ಮ ನಮ್ಮ ಯೂತ್ ಯಾವುದೇ ಸ್ಥಾನ ಸಿಗಲಾಗಿದೆ. ಈಗ ಇವ್ರದ್ದು ನೇತೃತ್ವದಾಗ ಎಲ್ಲ ಆಗೈತಿ. ಹಿಂದೆ ಏನೈತಿ, ನಾವು ಎಂಬತ್ಮೂರು member.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N twenty four Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್.